ಓಕೆ, ನಾನು ಒಬ್ಬ ಕನ್ನಡ ಸಿನಿಮಾ ನಟನಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ಈಗ ಏನು ಹೇಳೋಣ, ಕಾರಲ್ಲಿ ವಿಡಿಯೋ ಮಾಡಿ ಹತ್ರ ಜನ ಸಿನಿಮಾ ಬರಲ್ಲ. ಆ, ಪಾಪ ಅಳ್ತಾವ್ ನೋಡು ಅಂತಾರೆ. ಸುದೀಪ್ ಸರ್ ಹೇಳಿದ್ರು ಜನ ಸಿನಿಮಾಗೆ ಬರಲ್ಲ, ಶಿವಣ್ಣ ಹೇಳಿದ್ರು ಜನ ಸಿನಿಮಾಗೆ ಬರಲ್ಲ, ಯಾಕೆ ಅಣ್ಣವ್ರೇನೋ ಮತ್ತೆ ಎದ್ದು ಬಂದು ಹೇಳಿದ್ರು ಜನ ಸಿನಿಮಾಗೆ ಬರಲ್ಲ. ಅಥವಾ ಸಿನಿಮಾ ಮಾಡಿರೋರು ನಾನು ಏಣ ಹಾಕೊಂಡು ಸತ್ತೋಗ್ಬಿಡ್ತೀನಿ ಅಂದರೆ ಅದು ಪಾಪ ನೋಡಿ ಸತ್ತೋಗ್ಬಿಟ್ಟ ಅಂತ ಅದು ನೋಡೋಕೆ ಬರ್ತಾರೆ ಬರ್ತಾರೆ ಹೊರತು ಸಿನಿಮಾ ನೋಡೋಕೆ ಬರಲ್ಲ. ಅದು ಕನ್ನಡ ಚಿತ್ರರಂಗದ ಪರಿಸ್ಥಿತಿ. ಸೊ ಇಷ್ಟ್ರ ಮೇಲೆ ನಾನೇನು ಹೇಳಲ್ಲ. ಒಂದೇ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ನಾನು ತುಂಬ ಜನ ಹೀರೋಗಳನ್ನ ಕೇಳಿದ್ದೀನಿ, ಒಂದು ಕ್ಯಾಂಪೇನ್ ಡ್ರೈವ್ ಮಾಡಿ ತಿಂಗಳಿಗೆ ಒಂದಾನ ಒಂದಾನ ಹೊಸಬ್ರು ಸಿನಿಮಾ, ಒಂದು ಕನ್ನಡ ಸಿನಿಮಾ ನೋಡ್ತಾ ಹೋದ್ರೆ ಇಂಡಸ್ಟ್ರಿ ತುಂಬ ಬೆಳೆಯುತ್ತೆ. ಅದು ಯಾರ್ದಾದ್ರೂ ಆಗಿರಲಿ, ನಿಮ್ಮ ಚಾಯ್ಸ್. ಆ ಮಿನಿಮಮ್ ಹ್ಯಾಬಿಟು ಮಾಡಲ್ಲ ನಾವು ನಮ್ಮ ಚಿತ್ರರಂಗಕ್ಕೋಸ್ಕರ, ನಮ್ಮ ಕನ್ನಡ ಭಾಷೆಯ ಸಿನಿಮಾಗೋಸ್ಕರ ಅಂದರೆ ಇನ್ನೇನು ಹೇಳೋಕ್ಕಾಗಲ್ಲ. ಏನಾಗುತ್ತೆ, ನಮ್ಮ ಸಿನಿಮಾ ಅಂತ ಬಂದಾಡಿದಾಗ ಓಕೆ ಅವ್ನ ಸಿನಿಮಾ ಅಂತ ಮಾತಾಡ್ತಾನೆ ಅಂತ. ಇದು ಎಲ್ಲರದು ಸಿನಿಮಾದು. ಎರಡು ವಾರದಿಂದ ಆಲ್ಮೋಸ್ಟ್ ಹದಿನೈದು ಹದಿನಾರು ಸಿನಿಮಾ ಬಂದಿದೆ. ಅದ್ರಲ್ಲಿ ಯಾವುದು ಚೆನ್ನಾಗಿಲ್ಲ ಅಂತ ಮಾತ್ರ ಯಾರು ಹೇಳೋಕ್ಕಾಗಲ್ಲ. ಬಟ್ ಯಾವುದು ನೋಡದಿರೋರು ತುಂಬ ಜನ ನೀವು ಇದ್ದೀರಿ. ಸೊ ಏನು ಮಾಡ್ಬೇಕು ಡಿಸೈಡ್ ಮಾಡಿ. ಟೈಮು ಕಲೆಗೆ ಬೆಲೆ, ನಿಮ್ಮ ದುಡ್ಡು ಕಲೆಗೆ ಬೆಲೆ, ಚಿತ್ರರಂಗ ಬೆಳವಣಿಗೆಗೆ ಬೆಲೆ. ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನಮಸ್ಕಾರ, ನಾನು ನಿಮ್ಮ ಪ್ರದೀಪ್ ದೊಡ್ಡ.
ಸರ್ಗೆ ಮತ್ತೆ ಸಾಗರ್ ರಾಮ್ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಎಲ್ಲೂ ಕೂಡ ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಸಖತ್ತಾಗಿ ಆಕ್ಷನ್ ಮಾಡಿದ್ದಾರೆ. ಅಂಡ್ ಪವನ್ ಸರ್ ಹೇಳ್ದಂಗೆನೆ ಒಂದು ಟಾಸ್ಕ್ನ ಫಿನಿಶ್ ಮಾಡಿದ್ದಾರೆ. ಅಂಡ್ ಕನ್ನಡಿಗರು ಈ ಒಂದು ಸಿನಿಮಾನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಯಾಕಂದ್ರೆ ತುಂಬಾ ಒಳ್ಳೆ ಒಂದು ಇಂಟೆನ್ಸ್ ಕತೆ ಇರೋಂಥ ಸಿನಿಮಾ. ರಾಘು ಶಿವಮೊಗ್ಗ ಸರ್ ಸಿನಿಮಾ ಅಂದ್ರೆ ಯಾವಾಗಲೂ ಕೊನೆ ಸೀನ್ ತನಕನೂ ಹಿಡಿದಿಟ್ಟಿರ್ತಾರೆ ಸಿನಿಮಾ, ಅದೇ ತರ ಇದೆ. ಅಂಡ್ ಸಿರಿ ಪಾತ್ರ ಇರ್ಬೋದು, ಅಂಡ್ ಸಿರಿ ಅವರು ಸಿರಿ ಅವರಲ್ಲ ಸಿರಿ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಜುಡಾ ಸ್ಯಾಂಡಿ ಅವರು ಮತ್ತೆ ಡಿ ಒ ಪಿ ಸರ್ ಕೆಲಸ ಇರ್ಬೋದು, ಅಂಡ್ ತಂತ್ರಜ್ಞರು ಎಲ್ಲರೂ ಕೂಡ ಅವ್ರ ಕೆಲಸನ ಅದ್ಭುತವಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಅರ್ಜುನ್ ಮಾಸ್ಟರ್ ಆಕ್ಷನ್ಸ್ನ ಸಖತ್ತಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಅಂಡ್ ಎಲ್ಲ ಒಂದು ದೊಡ್ಡ ತಾರಾ ಬಳಗನೇ ಇದೆ ಅಂತಾನೆ ಅನ್ಬೋದು. ಎಲ್ಲರೂ ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಇಂಥ ಸಿನಿಮಾಗಳು ತುಂಬಾ ಕಮ್ಮಿ, ಈ ತರ ಸಿನಿಮಾಗಳು ಬರೋದು. ದಯವಿಟ್ಟು ಯಾರು ಮಿಸ್ ಮಾಡ್ಕೊಂಬೇಡಿ, ಥಿಯೇಟರ್ಗೆ ಬನ್ನಿ, ಈ ಒಂದು ಸಿನಿಮಾನ ನೋಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆ, ಸಿನಿಮಾದಲ್ಲಿ ಒಂದು ಮಾತಿದೆ, ಸಮಾಜ ಸೇರಿಸ್ದೇ ಇರೋರು ಸಮಾಜಕ್ಕೋಸ್ಕರ ಹೋರಾಡೋ ಕತೆ ಇದು. ಆ, ತುಂಬಾ ಮನಮುಟ್ಟಂತ ಕತೆ. ಆಮೇಲೆ ಸಿನಿಮಾದಲ್ಲಿ ಟಾಸ್ಕ್ ಇದೆ, ಅಂದ್ರೆ ಒಂದು ರನ್ನಿಂಗ್ ರೇಸ್ ತರ ಶುರು ಆಗುತ್ತೆ, ಅದು ಎಂಡ್ ಆಗೋವರೆಗೂ ನಮಗೆ ಸೀಟ್ ಎಡ್ಜ್ ಕೂರ್ಸಿರುತ್ತೆ ಸಿನಿಮಾ. ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸಿದೆ. ಮತ್ತೆ ಇಬ್ರು ಜಯ ವಿಜಯ ತರ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಜಯಸೂರ್ಯ ಇರ್ಬೋದು, ಸಾಗರ್ ಇರ್ಬೋದು, ಎವ್ರಿ ಮೂಮೆಂಟ್ ಅಲ್ಲೂ ಅವರು ಅಂದ್ರೆ ಅವರ ಶೌರ್ಯ ತೋರಿಸಿದ್ದಾರೆ. ಮತ್ತೆ ಆ ಎಕ್ಸ್ಪ್ರೆಷನ್ ಎಲ್ಲ ಹಿಡಿದಿಟ್ಕೊಂಡು ಪಾಪ ಎಲ್ಲರಿಗೂ ಒಂದು ಫಾಸ್ಟ್ ಆಗಿ ಹೋಗ್ತಿರುತ್ತೆ ಕತೆ, ಅಲ್ಲೂ ಅವ್ರು ಎಲ್ಲಾ ರೀತಿ ಭಾವವಿನಿಮಯ ಮಾಡಿ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಆ, ಮತ್ತೆ ಜು ಜುಡಾ ಸ್ಯಾಂಡಿ ಮ್ಯೂಸಿಕ್ ತುಂಬಾ ಅದರ ಫಾಸ್ಟ್ ಪೇಸ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದೆ ಸಾಂಗು. ಪ್ರದೀಪ್ ಸಿನಿಮಾಟೋಗ್ರಫಿ ಇರ್ಬೋದು, ಇಡೀ ಟೆಕ್ನಿಕಲ್ ಟೀಮ್ ಎಲ್ಲಾರು ಈ ಟಾಸ್ಕಿಗೆ ಅಂದ್ರೆ ಅವರೆಲ್ಲರೂ ಪ್ರೀತಿಸಿ ಸಿನಿಮಾ ಮಾಡಿದ್ದಾರೆ. ಅದಕ್ಕೆ ಸಿನಿಮಾ ಇಷ್ಟು ಮುದ್ದಾಗಿ ಬಂದಿದೆ. ಮತ್ತೆ ನಿಮ್ಗೆ ಎರಡು, ನಾನು ಈಗ ನೋಡಿದೆ ಏನು ಇಷ್ಟು ಬೇಗ ಮುಗೀತಲ್ಲ ಅಂತ, ಬಟ್ ಎರಡು ಕಾಲ್ ಅವರ್ ಇದೆ, ನಮ್ಗೆ ಆಗ ಅನ್ಸಲ್ಲ, ಸಿನಿಮಾ ತುಂಬಾ ಫಾಸ್ಟ್ ಆಗಿ ಹೋಗ್ತಿದೆ. ಸೊ ಎಲ್ಲರೂ ಅದೇ ಈ ಕನ್ನಡಿಗರಿಗಿರೋ ಟಾಸ್ಕು ಇವ್ರು ಕೊಟ್ಟಿರೋ ಟಾಸ್ಕು ಒಂದೇ, ನೀವು ಬಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸ್ಬೇಕು. ಎಸ್ಪೆಷಲಿ ಈ ಸಿನಿಮಾ ಯಾರು ಥ್ರಿಲ್ಲರ್ ಜಾನರ್ ಇಷ್ಟಪಡ್ತೀರಾ, ಫಾಸ್ಟ್ ಪೇಸ್ ಇಷ್ಟಪಡ್ತೀರಾ, ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. Thank you, thank you. ಮತ್ತೆ ರ- ರಘು ಶಿವಮೊಗ್ಗ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇವರಿಬ್ರು ಕಾಂಪಿಟೇಷನ್ ತರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ರಾಘು ಶಿವಮೊಗ್ಗ. ಸೊ ಎಲ್ರಿಗೂ ಆಲ್ the.